Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಶಿವ ಪೂಜೆ ಮಾಡೋದಕ್ಕೆ ಶಿವನ ಫೋಟೋನೂ ಇಲ್ಲ, ಲಿಂಗನೂ ಇಲ್ಲ ಅಂದರೆ ಯಾವ ರೀತಿಯಾಗಿ ನಾವು ಪೂಜೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಪೂಜೆ ಮಾಡೋದಕ್ಕೆ ಮುಖ್ಯವಾಗಿ ನಮಗೆ ಬಿಲ್ವಪತ್ರೆಯ ಕಾಯಿ ಬೇಕಾಗುತ್ತೆ. ಈ ಬಿಲ್ವಪತ್ರೆಯ ಕಾಯಿ ನಾನಿವಾಗ ಏನು ತೋರಿಸ್ತಾ ಇದ್ದೀನಲ್ಲ ಇದೆ. ಇದು ಕೆಲವೊಂದು ಗಿಡದಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಕೆಲವೊಂದು ಗಿಡದಲ್ಲಿ ಸ್ವಲ್ಪ ಸಣ್ಣಗಿರುತ್ತೆ. ಈ ಗಿಡ ಎಲ್ಲ ಶಿವನ ದೇವಸ್ಥಾನದಲ್ಲಿಯೂ ಕೂಡ ಇದ್ದೇ ಇರುತ್ತೆ, ಹಾಗೆ ನಮ್ಮ ಅಕ್ಕಪಕ್ಕದಲ್ಲೂ ಕೂಡ ಇರ್ಬೋದು. ನಾವು ಸ್ವಲ್ಪ ಗಮನವಿಟ್ಟು ನೋಡಬೇಕಷ್ಟೆ. ಈ ಒಂದು ಬಿಲ್ವಪತ್ರೆ ಕಾಯನ್ನು ತಗೊಂಡು ಅದನ್ನು ನೀಟಾಗಿ ತೊಳೆದು ಆ ಬಿಲ್ವಪತ್ರೆಯ ಕಾಯಿಗೆ ನಾವು ಆ ವಿಭೂತಿಯನ್ನು ಹಚ್ಚಬೇಕಾಗತ್ತೆ. ನಮ್ಮ ಮನೆಯಲ್ಲಿ ವಿಭೂತಿ ಇರಲಿಲ್ಲ, ಹಾಗಾಗಿ ಅರಿಶಿನ ಕುಂಕುಮವನ್ನು ಇಟ್ಟು ನಾನು ಅಲಂಕಾರವನ್ನು ಮಾಡಿದ್ದೀನಿ. ವಿಭೂತಿ ಗಟ್ಟಿ ಮೂರೆಳೆ ಹಾಕಿದ್ದೀನಿ ಅರಿಶಿನ ಕುಂಕುಮದಿಂದನೇ. ಅನಂತರ ದೀಪಗಳನ್ನು ಕೂಡ ಹಚ್ಚಿ ಇಟ್ಕೊಂಡಿದ್ದೀನಿ, ಹಾಗೆ ಅವುಗಳಿಗೆ ಹೂವನ್ನು ಕೂಡ ಇಟ್ಟಿದ್ದೀನಿ. ಜೊತೆಗೆ ಈ ಬಿಲ್ವಪತ್ರೆಯ ಕಾಯಿ ಏನು ನಾವು ಅಲಂಕಾರ ಮಾಡ್ಕೊಂಡಿದ್ದೀವಲ್ಲ, ಅದನ್ನೇ ನಾವು ಲಿಂಗ ಅಂತ ಪೂಜೆ ಮಾಡ್ತಾ ಇರೋದು. ಹಾಗಾಗಿ ಆ ಲಿಂಗಕ್ಕೇ ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಈ ಬಿಲ್ವಪತ್ರೆಯ ಕಾಯಿಯನ್ನು ನಾವು ಓಂ ಅಂತ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿ ಅನಂತರ ಬಿಲ್ವಪತ್ರೆ ಕಾಯನ್ನು ನಾವು ಆ ರಂಗೋಲಿಯ ಮೇಲೆ ಇಟ್ಟು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇವಾಗ ಯಥಾವತ್ತಾಗಿ ನೀವು ಯಾವ ರೀತಿ ಪೂಜೆಯನ್ನು ನೆರವೇರಿಸ್ತೀರೋ ಅದೇ ರೀತಿ ಪೂಜೆಯನ್ನು ಮಾಡ್ತಾ ಹೋಗಬೇಕು. ನೈವೇದ್ಯಕ್ಕೆ ಹಣ್ಣನ್ನು ಇಟ್ಟಿದ್ದೀನಿ, ಕಾಯನ್ನು ಸಂಕಲ್ಪ ಮಾಡಿ ಇಟ್ಟಿದ್ದೀನಿ. ಇವಾಗ ಅಗರಬತ್ತಿಯನ್ನು ಹಚ್ಕೊಂಡು ದೇವರನ್ನು ಆವಾಹನೆ ಮಾಡ್ತಾ ಇದ್ದೀನಿ. ಇನ್ನೇನು ಮಹಾಶಿವರಾತ್ರಿ ಬಂದೇ ಬಿಡ್ತು. ಈ ಶಿವರಾತ್ರಿ ಹಬ್ಬದಲ್ಲಿ ನಾವು ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ಲಿಂಗನೂ ಇಲ್ಲ ಅನ್ನೋರು ಈ ರೀತಿ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಈ ಕಾಯಿ ಕೂಡ ನಿಮಗೆ ಸಿಗದೇ ಇದ್ದರೆ ನೀವು ಮಣ್ಣನ್ನು, ಅಂದರೆ ಹುತ್ತದ ಮಣ್ಣನ್ನು ತಗೊಂಡು ಬಂದು ಅದೇ ಮಣ್ಣಲ್ಲಿ ನೀವು ಲಿಂಗವನ್ನು ಮಾಡಿ ಅನಂತರ ಅದನ್ನೇ ನೀವು ಪೂಜೆಯನ್ನು ಮಾಡ್ಬೋದು. ನೋಡಿ, ಇವಾಗ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ಅನಂತರನೇ ನೀವು ಲಿಂಗ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಯಾವುದೇ ಒಂದು ಪೂಜೆಗೆ ಪ್ರಥಮ ಪೂಜೆ ನಾವು ಗಣಪತಿಯನ್ನು ಮಾಡೋದು. ಈ ಒಂದು ಪೂಜೆಯಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಲಿಂಗ ಸ್ವರೂಪಿಯಾದಂತಹ ಆ ಬಿಲ್ವಪತ್ರೆ ಕಾಯಿಗೆ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಬಿಲ್ವಪತ್ರೆ ಕಾಯಿಗೆ ಅಲಂಕಾರವಾಗಿ ನಾನು ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಕುಂಕುಮ ನಾವು ಈ ಲಿಂಗಕ್ಕೆ ಅಂದರೆ ಬಿಲ್ವಪತ್ರೆ ಕಾಯಿಗೆ ಅರ್ಪಿಸಿ ಅನಂತರ ನನ್ನ ಹತ್ರ ಇರುವಂತಹ ರುದ್ರಾಕ್ಷಿಯನ್ನು ಬಳಸಿ ನಾನು ಅಷ್ಟೋತ್ತರವನ್ನು ಮಾಡ್ತಾಯಿದ್ದೀನಿ. ನೀವು ಶಿವಾಷ್ಟಕಂನ ಹೇಳ್ಕೊಂಡು ಈ ಒಂದೊಂದೇ ರುದ್ರಾಕ್ಷಿಯನ್ನು ಹಾಕಿ ಅರ್ಚನೆಯನ್ನು ಮಾಡ್ಬೋದು. ಅಥವಾ ಈ ರುದ್ರಾಕ್ಷಿ ಇಲ್ಲ ನಮ್ಮ ಹತ್ರ ಅನ್ನೋರು ಬಿಲ್ವಪತ್ರೆಯಿಂದ ನೀವು ಅರ್ಚನೆಯನ್ನು ಮಾಡ್ಬೋದು, ಅಥವಾ ಬಿಡಿ ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು, ಅಕ್ಷತೆಯಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ನನ್ನ ಹತ್ರ ಇರೋಷ್ಟು ನಾನು ಈ ರುದ್ರಾಕ್ಷಿಗಳನ್ನು ಬಳಸಿ ಅಷ್ಟೋತ್ತರವನ್ನು ಮಾಡ್ತಾಯಿದ್ದೀನಿ. ರುದ್ರಾಕ್ಷಿ ಖಾಲಿ ಆದ ನಂತರ ನನ್ನ ಹತ್ರ ಸ್ವಲ್ಪ ಇವತ್ತು ಬಿಲ್ವಪತ್ರೆ ಇದೆ, ಹಾಗಾಗಿ ಬಿಲ್ವಪತ್ರೆಯನ್ನು ಕೂಡ ನಾನು ಅರ್ಚನೆಗೆ ಬಳಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬಿಲ್ವಪತ್ರೆಯನ್ನು ಮೂರು ಮೂರು ಎಲೆಯಲ್ಲಿ ಇರೋವಂಥದ್ದನ್ನು ಬಿಡಿಸಿ ಇಟ್ಕೋಬೇಕು, ನೀಟಾಗಿ ತೊಳೆದು ಅದನ್ನು ನಾವು ಪೂಜೆಗೆ ಬಳಸಬೇಕು. ತುಂಬಾ ಶ್ರೇಷ್ಠ ಅದು. ಶಿವನ ಪೂಜೆಯಲ್ಲಿ ಬಿಲ್ವಪತ್ರೆ ಇಲ್ಲದೆ ಪೂಜೆ ಮುಗಿಯೋದೇ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಶಿವರಾತ್ರಿಯ ದಿನ ನಾವು ಬಿಲ್ವಪತ್ರೆಯನ್ನು ಲಿಂಗದ ಮೇಲಿಟ್ಟು ಪೂಜೆ ಮಾಡಿದ್ರೆ ಒಂದು ಯಾಗ ಮಾಡೋದಕ್ಕೆ ಸಮ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಶಿವರಾತ್ರಿಯ ದಿನ ಎಲ್ಲಿದ್ದರೂ ಹುಡುಕಿ ಸ್ವಲ್ಪನಾದರೂ ನೀವು ಬಿಲ್ವಪತ್ರೆಯನ್ನು ತಂದು ಆ ಶಿವನಿಗೆ ಅರ್ಪಿಸಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ಸುಮಾರು ಜನ ಕೇಳ್ಕೊಂಡಿದ್ರಿ, ನಮ್ಮ ಹತ್ರ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಯಾವ ರೀತಿ ಪೂಜೆ ಮಾಡಬೇಕು ತಿಳಿಸಿ ಅಂತ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ಶಿವರಾತ್ರಿಗೆ ಸಂಬಂಧಪಟ್ಟಂಗೆ ಇನ್ನೂ ಅನೇಕ ವಿಡಿಯೋಗಳು ಬರುತ್ತೆ, ಖಂಡಿತವಾಗ್ಲೂ ನೋಡ್ತಾ ಇರಿ. ಈಗ ಶಿವಾಷ್ಟೋತ್ತರ ಹೇಳ್ಕೊಂಡು ಅರ್ಚನೆ ಎಲ್ಲ ಮುಗಿದಿದೆ. ನಂತರ ನಾನಿವಾಗ ಮತ್ತೆ ಧೂಪವನ್ನು ಮಾಡ್ತಾಯಿದ್ದೀನಿ. ಧೂಪ ಆದ ನಂತರ ನಾನು ತುಪ್ಪದ ಬತ್ತಿಯನ್ನು ಹಚ್ಕೊಂಡು ಆರತಿಯನ್ನು ಮಾಡಿ ಅನಂತರ ಬೆಲ್ಲದ ಆರತಿಯನ್ನು ವಿಶೇಷವಾಗಿ ಶಿವರಾತ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ತಿಳಿಸ್ಕೊಡ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಇವಾಗ ತುಪ್ಪದ ಬತ್ತಿ ಹಚ್ಕೊಂಡು ಆರತಿ ಮಾಡ್ತಾಯಿದ್ದೀನಿ. ಅನಂತರ ಕೊನೆಯದಾಗಿ ನೈವೇದ್ಯವನ್ನು ಸಮರ್ಪಿಸಿ ಮಹಾಮಂಗಳಾರತಿಯನ್ನು ಕೂಡ ನಾವು ಮಾಡಬೇಕು. ನೋಡಿ, ಇವಾಗ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಮಾಡಿದ್ದಾಗಿದೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಪೂರ್ತಿಯಾಗಿ ಶಿವರಾತ್ರಿಯ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಕೇವಲ ಲಿಂಗ ಇಲ್ಲದೆ ಯಾವ ರೀತಿ ನಾವು ಪೂಜೆಯನ್ನು ನೆರವೇರಿಸ್ಬೋದು ಅಂತ ಮಾತ್ರನೇ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.